ಇದು ಹಾಲು ಮತ ಬುಕ್ಕ ಯಾವಪ್ಪ ಅಂದ್ರ ಮೈಲಾರಲಿಂಗರ ಪರಂಪರೆ ಭಾಗ ಏಳು, ಪುಟ ಸಂಖ್ಯೆ ಎರಡ್ನೂರ ಐವತ್ತೊಂಬತ್ತು. ಎಷ್ಟು ಜಗಲಿಗಳದಾವು ಮತ್ತ ಈಗ ಅವ್ರ ಯಾವ ಜಗಲಿ ಹೆಸರಿನಿಂದ ಪ್ರಸಿದ್ಧ ಆಗಿರತ್ತ ಕೇಳಿದ್ನಿ. ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಅಂತಕ್ಕಂಥದ್ದು ಗೋಸಬಾಳ ಊರ. ಹನ್ನೆರಡು ಜಗಲಿ ಬೀರಪ್ಪನ ಭಕ್ತರು ತಮ್ಮದೇ ಆದ ಸಂಪ್ರದಾಯದ ಆಚಾರ ವಿಚಾರಗಳನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಇವರಿಗೆ ಹನ್ನೆರಡು ಜಗಲಿ ಕುರುಬರೆಂದು ಕರೆಯುತ್ತಾರೆ ಅಂತಕ್ಕಂಥ ಉತ್ತರ.
ಹೌದು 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 ಹೌದು
ಇದು ಲೇಖಬದ್ಧವಾಗಿ ಮೈಲಾರ ಲಿಂಗನ ಆ ಪರಂಪರೆ ಭಾಗ ಏಳು, ಪುಟ ಸಂಖ್ಯೆ ಎರಡ್ನೂರ ಐವತ್ತೊಂದು.
ಸರ್ ಕೇಳಿರ್ತಕ್ಕಂಥ ತಮ್ಮ ಪ್ರಶ್ನೆಗೆ ತಾವು ಉತ್ತರ ಅತಿ ಉತ್ತಮವಾಗಿ ಕೊಟ್ಟಾರ.
ಹೌದು
ಜೋರ ಚಪ್ಪಾಳೆ ತಟ್ಟರು ಸರ್ ಅವ್ರಿಗೆ.
ಇನ್ನ ಮತ್ತೊಂದು ಪ್ರಶ್ನೆ ಏನ್ ಕೇಳಿದೆಪ್ಪ ಅಂತಂದ್ರ, ಬೀರದೇವರು ಒಂದು ಊರ ಒಳಗ ಒಡೆಯಾಗಿ ಬೀರಪ್ಪ ಒಡೆ ಆಗ್ಯಾನ, ಎಷ್ಟ ಕೂಟಗಳಿಗೆ ಒಡೆ ಆಗ್ಯಾನ ಮತ್ತೆ ಯಾವ ಊರಾಗ ಅಂತ ಕೇಳಿದ್ದಿ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹೊಸೂರುದೊಡ್ಡಿ ಅಂತಕ್ಕಂಥ ಊರ. ಏಳು ಬೀರದೇವರ ಕೂಟಗಳಿಗೆ ಒಡೆಯನಾದ ಬೀರಪ್ಪನೆಂಬನಾಗಿದ್ದಾನೆ. ಏಳು ಕೋಟೇಶ್ವರನು ನಾಮ ಬಂದದ.
ಹೌದು ಹೌದು
ಯಾವ ಕೋಟೇಶ್ವರ ಅಂತಕ್ಕಂಥ ನಾಮ ಯಾವ ನಾಮ ಬಂದದ ಮತ್ತೆ ಎಷ್ಟು ಕೂಟಗಳಂತ ಕೇಳಿದ್ದಿ. ಏಳು ಕೂಟಗಳಿಗೆ ಬೀರಪ್ಪ ಒಡೆಯಾಗ್ಯಾನು.
ಹೌದು
ಇದು ಪೇಜ್ ನಂಬರ್ ಐದು ನೂರ ಹದಿನೆಂಟು, ಬುಕ್ಕ ಹಾಲು ಮತ್ತ ಸಂಸ್ಕೃತಿಯ ಪದಕೋಶ.
ಹೌದು
ಇದು ಕೂಡ ಪ್ರಶ್ನೆ ಕೇಳಿರ್ತಕ್ಕಂಥ ಆನ್ಸರ್ ಕರೆಕ್ಟ್ ಐತಿ.
ಇನ್ನೊಂದು ಪ್ರಶ್ನೆ ಏನ್ ಕೇಳಿರಪ್ಪ ಅಂತಂದ್ರ, ಎಲ್ಲಾ ಸಿದ್ಧರ ಜಾತ್ರೆ ಒಳಗ ಒಂದೊಂದ್ ಸಿದ್ಧರಿಗೆ ಭಂಡಾರ, ಕಾರಿಕ ಉಣ್ಣಿ, ಆ ಬಾಳಿಕಾಯಿ ಕಾರಿಕದ ಹಾರ್ತವ. ಒಂದು ದೇವ್ರ ಜಾತ್ರೆ ನಡಿಬೇಕಾರ ಎರಡು ಊರವರು ಕೋಲಿನಿಂದ ಎರಡು ಗುಂಪದವ್ರ ಮಧ್ಯೆ ಎರಡು ಊರುಗಳ ನಡುವೆ ಜಗಳ ಆಗ್ತತಿ. ಯಾವ ದೇವರಿಗೆ ಆ ಜಾ ಯಾವ ದೇವ್ರ ಜಾತ್ರೆ ನಡಿತೈತಿ ಮತ್ತ ಆ ದೇವ್ರ ಹೆಸರು ಏನಂತ ಕೇಳಿನಿ. ಇದು ಬಳ್ಳಾರಿ ಜಿಲ್ಲಾ ಆಲೂರು ತಾಲೂಕಿನ ನೆರಕಿ ಗ್ರಾಮದೊಳಗ ಗುಡ್ಡದ ಮಲ್ಲಯ್ಯನ ಜಾತ್ರೆ ದಿವಸ ಎರಡು ಊರವ್ರ ಬಡಿಗೆ ತಗೊಂಡು ಜಗಳಾಡಿ ಜಾತ್ರೆ ಮಾಡ್ತಾರ.
ಹೌದು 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 ಹೌದು.
ಇದು ಹಾಲು ಮತ್ತ ಬುಕ್ಕ ಯಾವಪ್ಪ ಅಂದ್ರ ಮೈಲಾರಲಿಂಗರ ಪರಂಪರೆ ಭಾಗ ಏಳು, ಪುಟ ಸಂಖ್ಯೆ ಎರಡ್ನೂರ ಐವತ್ತೊಂಬತ್ತು.
ಜನಾರ್ದನ್ ರೆಡ್ಡಿ ಫೋನ್ ಹಚ್ಚಿದ್ರೆ ಸಿಗ್ತೈತೆ ನೋಡಿ ಇವ್ರಿಗೆ ಗೊತ್ತು.
ಈ ಉತ್ತರ ಕೂಡ ಸರ್ ಅವ್ರದ್ದು ಕರೆಕ್ಟ್ ಅದ.
ಆ ಇನ್ನ ಅವರು ಹೇಳಿದಕ್ಕ ಎರಡು ಬುಕ್ಕಗಳ ಉತ್ತರ. ಹಾಲು ಮತದೊಳಗ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಬೀರದೇವರ ಡೊಳ್ಳ ತಂದ ಅಂತೇಳಿ ಅವರು ಉತ್ತರ ಕೊಟ್ಟ. ಇಲ್ಲಿ ಇವರು ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ವಲ್ದಿವಾಲ ಶಿವಸ್ಥಾನ ಡೊಳ್ಳಾಸುರ ದೈತನಿಂದ ಇದೆಲ್ಲ ದೈತರಿಂದ ಕೇಳಿದು ಆತನ ದೇಹದಿಂದ ಬಿರುದಾವಳಿಗಳು ತಯಾರಾದವು. ಬಾವಣ್ಣ ಬಿರುದಾವಳಿಗಳು ತಯಾರಾಗಿ.
ಅವೆಲ್ಲವೂ ಕೈಲಾಸದಲ್ಲಿ ಇಟ್ಟು ಬಂದೆ. ಆಗ ಶಿವನ ವಿಚಾರ ಮಾಡಿ ತಿಳಿದಿದ್ದೇನೇನೆಂದರೆ, ಈಗ ಸದ್ಯ ಶಿವನಿ ಶಿವನಿಗೆ ಸಿದ್ಧ ತನ್ನ ಕಾರ್ಯದಲ್ಲಿ ಭೂಲೋಕದಲ್ಲಿ ಹೋಗಿದ್ದಾನೆ. ತನ್ನ ಕಾರ್ಯ ಮುಗಿಸಿ ಮರಳಿ ಕೈಲಾಸಕ್ಕೆ ಬಂದ ಬಳಿಕ ಇವೆಲ್ಲ ಬಿರುದಾವಳಿಗಳು ವಿಚಾರ ಮಾಡೋಣ ಎಂದು ತಿಳಿಸಿ ಕೈಲಾಸದಲ್ಲಿ ಶಿವನ ಸನ್ನಿಧಾನದಲ್ಲಿಯೇ ಆ ಬಿರುದುಗಳು ಉಳಿದವು.
ಈ ಉತ್ತರ ಕೂಡ.
ಇನ್ನ ಇದು ಹಾಲು ಮತ್ತ ಹುಟ್ಟು ಹುಟ್ಟೈತಲ್ಲ. ಇಲ್ಲೂ ಕೂಡ ಪದಮಗೊಂಡ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಕುದಯರಾಕ್ಷಿಯನ್ನು ಹೊಡೆದ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡ್ಯಾನ. ಇದು ಒಂದು ಬುಕ್ಕದೊಳಗ, ಆ ಈ ಬುಕ್ಕದೊಳಗಿನ ಉತ್ತರದೊಳಗ ಬಾವಣ್ಣ ಬಿರುದಾವಳಿಗಳಿಂದ ಒಂದು ನಿಮಿಷ ಇಲ್ಲ, ಅವ್ರ ಅವ್ರು ಕೇಳಿದ ಪ್ರಶ್ನೆ ಮತ್ತೊಂದು ಬುಕ್ಕಿನಾಗ ಉತ್ತರ ಇದು. ಇಲ್ಲಿಯೂ ಕೂಡ ಪದಮಗೊಂಡ ಭಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಇವು ಎಲ್ಲಿ ಹುಟ್ಟ್ಯಾವಪ್ಪ ಅಂತಂದ್ರ ಈ ಜಾಗೃತಿಪುರ ಪಟ್ಟಣದೊಳಗೆ ಹುಟ್ಟಿ ಅಲ್ಲೇ ಬಂಕಾಪುರದೊಳಗೆ ಉಳಿದಾವೆ. ಇವೇ ಬಿರುದುಗಳು ಮುಂದ ಹಳ್ಳಿ ಹನುಮನಾಡ್ ದಿಲ್ಲಿ ಭಾಷೆ ಪಟ್ಟಣದೊಳಗೆ ಬಂದದ್ದು ಇದು ಬುಕ್. ಇಷ್ಟು ನಾವು ಕೇಳಿರ್ತಕ್ಕಂತ ಪ್ರಶ್ನೆಗಳಿಗೆ ಉತ್ತರವನ್ನ, ಯಾಕಂತಂದ್ರ ಡೊಳ್ಳಾಸುರ ದೈತ್ಯನಿಂದ ತಯಾರಾಗಿದ್ದು ಕೈಲಾಸದಾಗ ಉಳಿದವು, ಪದಮಗೊಂಡ ತಯಾರು ಮಾಡಿದ್ದು ಕುದಯ ರಾಕ್ಷಿಯನ್ನು ಹೊಡೆದ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿದ. ಅವೇ ಮುಂದೆ ಹಾಲು ಮತ್ತಕ್ಕೆ ಬಂದು ಅವ ಮೊದಲ ಮುತ್ತಾಯಿ ಮುದುಗೊಂಡಗ ಆದಿಗೊಂಡಗ ವಡ್ಡಿ ಒಳಗ ಶಿವಸ್ಥಾನ ಉಲ್ಲೇಖ ಎಲ್ಲಿಯೂ ಆಗಿಲ್ಲ. ಮತ್ತ ಮುತ್ತಾಯಿ ಮುದುಗೊಂಡಗ ಆದಿಗೊಂಡಗ ಮತ್ತ ಆದಿಗೊಂಡಗ ಆರು ಮಂದಿ ಮಕ್ಕಳಿಗೆ ಇಂಥವ್ರೇ ನೀವು ಡೊಳ್ಳು ಶಿವಸ್ಥಾನ ಕೊಟ್ಟರೆ ಏನ್ರ ನಿಮ್ ಕಡೆ ಲೇಖ ಇತ್ತಂದ್ರ ತಗೊಂಡು ಬರ್ರಿ. ಇಷ್ಟು ನಮ್ಮ ಕಮಿಟಿಯವರು ಹಿರಿಯರು ನಮ್ಮ ಮಣಗುತ್ತಿ ಸಾಹೇಬ್ರವರು ನೋಡ್ಯಾರ. ಮತ್ತೆ ಶಂಕರಣ್ಣವರು ಕಮಿಟಿಗೆ ಪಚ್ಚ ಅದಾರ, ಎಲ್ಲ ಚೌಕಟ್ಟು ಹಾಕಿ ವ್ಯವಸ್ಥಿತ ನಿರ್ಣಯ ಮಾಡ್ಯಾರ. ಯಾಕಂತಂದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಆಗ್ತಿರ್ತಾವು. ಆ ತಮಗೆಲ್ಲ ಆ ಬಹಳ ಚಂದ. ಯಾಕಂದ್ರೆ ಸತ್ಯ ಸಿದ್ಧರ ಸಿದ್ಧಾಂತಗಳಿಗೆ ಮಾತ್ಮರು ಹೇಳ್ಯಾರು, ನಾಲಿಗೆಗೆ ಎಲುವಿಲ್ಲ, ಗಗನಕ್ಕೆ ತೊಲೆ ಕಂಬಗಳಿಲ್ಲ, ಸಾಧು ಸತ್ಪುರುಷರಿಗೆ ಕುಲ ಗೋತ್ರಗಳಿಲ್ಲ ಅಂತದಾರ. ಆದ್ರೂ ಭೂಮಿ ಎಲ್ಲ ಒಂದೈತಂದ್ರು ಜರ ಜರ ಕಲ್ಲು ಹಾಕೊಂಡ್ ಪಾಲ ಮಾಡ್ಕೊಂಡೆವು. ಅಣ್ಣಂದು ನಾಲ್ಕು ಸಾಲ ಹೆಚ್ಚು ಬೆಳಿತೈತೋ, ನಂದು ನಾಲ್ಕು ಸಾಲ ಹೆಚ್ಚು ಬೆಳಿತೈತೋ ಅಂತ ಹೇಳಿ. ಯಾಕ ಯಾವ ಎಷ್ಟು ದುಡಿತಾನಲ್ಲ ಅವ ಒಟ್ಟ ಪಡಿತಾನು. ಅದಕ್ಕ ಹೇಳ್ಯಾರಲ್ಲ, ನೀ ಮಾಡುದು ನೀನೇ ಉಣ್ಣು, ನೀಡ ಬೇಡ ಯಾರಿಗೆ, ಉಂಡ ಉಳಿದ ಅಗಲ ತಮ್ಮ ತೆಗೆದಿಡೋ ನಾಳಿನ ಯಾರಿಗೆ ಅಂತ ಹೇಳ್ಯಾರು.
ಹೌದು. ಹೌದು.
ಅದಕ್ಕ ಇನ್ನ ಅವರು ಒಟ್ಟು ಬುಕ್ ತರಿಸಿ ನೋಡ್ರಿ, ಯಾರು ನೋಡಿ ಕ್ಯಾಲಿ ಹಾಡ್.